ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮಗೆ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಲೂ ಫ್ರೈಡ್ ರೈಸ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಇದನ್ನೇ ನೀವು ಮಕ್ಕಳದ್ದು ಲಂಚ್ ಬಾಕ್ಸಿಗಾದರೂ ಹಾಕ್ಬೋದು, ಇಲ್ಲ ನೀವು ಆ್ಯಸ್ ಅ ಬ್ರೇಕ್ಫಾಸ್ಟ್ ಆಗಿನೂ ಮಾಡ್ಕೋಬೋದು. ಟೇಸ್ಟ್ ಭಾಳ ಚಲೋ ಇರ್ತೈತಿ. ಜಸ್ಟ್ 5 ಮಿನಿಟ್ಸ್ ಒಳಗೆ ರೆಡಿ ಆಗ್ತೈತಿ ನೋಡಿರಿ. ಈಗ ನಾನು ಆಲೂಗಡ್ಡಿನ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡೇನಿ. ಇವನ್ನ ಒಂದು ಸಾರಿ ನೀರೊಳಗೆ ಹಾಕಿ ವಾಶ್ ಮಾಡ್ಕೋತೀನಿ ನೋಡಿರಿ. ಆಲೂಗಡ್ಡೆ ಸೈಜ್ ಇಷ್ಟ ಸಣ್ಣಗೆ ಮಾಡ್ಕೋಬೇಕು, ಇದಕ್ಕಿಂತ ಜಾಸ್ತಿ ದೊಡ್ಡ ಸೈಜ್ ಮಾಡ್ಕೋಬೇಡ್ರಿ, ಇದಕ್ಕಿಂತ ಸಣ್ಣ ಸೈಜನ್ನು ಬೇಡ. ಇಷ್ಟಿದ್ರೆ ಕರೆಕ್ಟ್ ಬರ್ತೈತೆ ರೀ ಫ್ರೈಡ್ ರೈಸಿಗೆ. ಸೊ ಇವನ್ನ ಒಂದು ಸಾರಿ ವಾಶ್ ಮಾಡ್ಕೊಂಡು ಇವನ್ನ ಒಂದು ಸಪ್ರೇಟ್ ಇನ್ನೊಂದು ಬೌಲ್ ಒಳಗೆ ತೆಗಿತೀನಿ. ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ಆಲೂಗಡ್ಡೆ ಒಳಗೆ ಎಕ್ಸ್ಟ್ರಾ ಸ್ಟಾರ್ಚ್ ಇತ್ತಂದ್ರೆ ಅದೆಲ್ಲ ಹೋಗ್ತೈತಿ. ಆಮೇಲೆ ಆಲೂಗಡ್ಡೆನ ನೀರೊಳಗಿಂದ ತೆಗೆಯುವಾಗ ನೀರೆಲ್ಲ ಬಸದ ತೆಗೆದ್ಬಿಡ್ರಿ, ಯಾಕಂದ್ರೆ ಆಲೂಗಡ್ಡೆ ಫ್ರೈ ಮಾಡುವಾಗ ನೀರಿನ ಅಂಶ ಇತ್ತಂದ್ರೆ ಚಟ್ಪಟ್ ಅಂತ ಸಿಡಿದು ಬಿಡ್ತೈತದ. ಸೊ ಈಗ ನೆಕ್ಸ್ಟ್ ಒಂದು ಪ್ಯಾನ್ ಒಳಗೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೇನಿ. ಈ ಆಯಿಲ್ ಆಲೂಗಡ್ಡಿನ ಜಸ್ಟ್ ಫ್ರೈ ಮಾಡ್ಕೊಳಕ್ಕಷ್ಟೇ ರೀ. ಆಮೇಲೆ ಒಗ್ಗರಣೆಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆಯಿಲ್ ಹಾಕ್ಕೊಳ್ಳೋಣಂತ. ಸೊ ಈ ಆಲೂನ ಫ್ರೈ ಮಾಡ್ಬೇಕ್ರಿ. ಹೆಂಗಂತಂದ್ರೆ ಆಲೂದು ಕಲರ್ ಚೇಂಜ್ ಆಗ್ಬೇಕು. ಸೊ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಹಿಂಗೆ ಫ್ರೈ ಮಾಡ್ಬೇಕು. ಸೊ ಇದು ಆಲೂ ಫ್ರೈ ಆಗೈತೆ, ಆಮೇಲೆ ಸ್ವಲ್ಪ ಸಾಫ್ಟ್ ಆಗ್ತೈತೆ ರೀ ಇದು. ನೋಡಿರಿ, ಈ ರೀತಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಈ ಥರ ಫ್ರೈ ಮಾಡಿ ಆಗಿಂದ ನೆಕ್ಸ್ಟ್ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ಕಿನ್ನ ಕಡಿಮೆ ನಾನು ಉಪ್ಪು ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಇದು ಧನಿಯಾ ಪೌಡ್ರ್, ಇದು 1/4 ಸ್ಪೂನಷ್ಟು ಧನಿಯಾ ಪೌಡ್ರ್, ಅರ್ಧ ಸ್ಪೂನ್ಕಿನ್ನ ಕಡಿಮೆ ಕೆಂಪು ಖಾರ. ಸೊ ಇವು ಮೂರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಜಸ್ಟ್ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಆಗಿಂದ ಈ ಅಷ್ಟು ಆಲೂನು ಪ್ಯಾನ್ ಒಳಗಿಂದ ತೆಗೆದು ಬಿಡ್ತೇನೆ. ಈಗ ನನಗಂತ್ರಿ ಹಿಂಗೆ ಫ್ರೈ ಮಾಡಿದ ಆಲೂ ಭಾಳ ಇಷ್ಟ ಆಗ್ತೈತಿ. ಈ ಥರ ಶಾಲೋ ಫ್ರೈ ಮಾಡಿದ್ರೆ ಸ್ವಲ್ಪ ಫ್ರೆಂಚ್ ಫ್ರೈಸ್ ಥರನೇ ಟೇಸ್ಟ್ ಬರ್ತೈತೆ ರೀ. ನಾನು ಫ್ರೈಡ್ ರೈಸ್ ಆಗಲಿ ಅಥವಾ ಪಲ್ಯ ಮಾಡುವಾಗ ಈ ಥರ ಆಲೂ ಫ್ರೈ ಮಾಡ್ಕೊಂಡಿದ್ದೆ ಅಂದ್ರೆ ಒಂದು 2-3 ಪೀಸ್ ತಿಂದಿರ್ತೇನೆ, ಟೇಸ್ಟ್ ಚಲೋ ಇರ್ತೈತಿ. ಸೊ ಈ ಆಲೂ ಎಲ್ಲ ಒಂದು ಪ್ಲೇಟ್ ಒಳಗೆ ತೆಗ್ದೇನಿ. ನೆಕ್ಸ್ಟ್ ಇದೇ ಪ್ಯಾನ್ ಒಳಗೆ ಒಗ್ಗರಣೆ ಹಾಕೊಳ್ಳೋಣಂತ 2ರಿಂದ 3 ಸ್ಪೂನಷ್ಟು ಎಕ್ಸ್ಟ್ರಾ ಆಯಿಲ್ ಹಾಕ್ಕೊಂಡೇನಿ. ಆಯಿಲ್ ಒಂದು ಸ್ವಲ್ಪ ಬಿಸಿ ಆಗಿಂದ ಅರ್ಧ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಜೀರಿಗೆ ಎಲ್ಲ ಫ್ರೈ ಆಗಿಂದ ನಾನು 2 ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ 1 ಸ್ಪೂನ್ ಆಗುವಷ್ಟು ತುರಿದಿದ್ದ ಶುಂಠಿ ರೀ, ಇದು ಹಸಿ ಶುಂಠಿನ ತುರಿದು ತೊಗೊಂಡೇನಿ. ನೆಕ್ಸ್ಟ್ ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿ ಈ ರೀತಿ ಉದ್ದುದ್ಕ ಹೆಚ್ಕೊಂಡು ತೊಗೊಂಡೇನಿ. 2 ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಫ್ರೆಶ್ ಇದ್ದಿದ್ದು ಕರಿಬೇವನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ನೀವು ಇದ್ರೊಳಗೆ ಬರೀ ಹಸಿ ಮೆಣಸಿನ್ಕಾಯಿ ಅಷ್ಟನ್ನು ಹಾಕ್ಕೋಬೋದು ರೀ, ಒಣ ಮೆಣಸಿನ್ಕಾಯಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಸೊ ಇವೆಲ್ಲ ಹಾಕಿಂದ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು ರೀ. ಉಳ್ಳಾಗಡ್ಡೆ ಏನೈತಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು. ಇದ್ರೊಳಗೆ ಹಾಕಿದ್ದ ಶುಂಠಿ ಹಸಿದೇ ಇರ್ತೈತಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದು ಫ್ರೈ ಆಗೈತಿ. ನೆಕ್ಸ್ಟ್ ಇದ್ರೊಳಗೆ ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನ್ ಧನಿಯಾ ಪೌಡ್ರ್ ಹಾಕೊಳತ್ತೀನಿ, ಅರ್ಧ ಸ್ಪೂನ್ಗಿನ್ನ ಕಡಿಮೆ ಕೆಂಪು ಖಾರ ಪುಡಿ. ಸೊ ಕೆಂಪು ಖಾರ ಪುಡಿ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಒಂದೇನೋ ಚಲೋ ಕಲರ್ ಬರ್ತೈತೆ ರೀ ಕೆಂಪು ಖಾರ ಪುಡಿ. ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಚಲೋ ಕಲರ್ ಬರ್ತೈತೆ ಫ್ರೈಡ್ ರೈಸಿಗೆ. ಅದಕ್ಕೆ ಒಂದು ಸ್ವಲ್ಪ ನಾನು ಕೆಂಪು ಖಾರ ಪುಡಿ ಹಾಕ್ಕೊಳಕತ್ತೀನಿ. ಇವೆಲ್ಲ ಹಾಕಿಂದ ಒಮ್ಮೆ ಫ್ರೈ ಮಾಡ್ಕೋಬೇಕಾ. ಇದು ಫ್ರೈ ಆಗೈತಿ. ರೆಡಿ ಆದಮೇಲೆ ನೆಕ್ಸ್ಟ್ ರೈಸ್ ಹಾಕ್ಕೊಳಕತ್ತೀನಿ ರೀ. ಇದು ನಾನು ಜೀರಾ ರೈಸ್ ಯೂಸ್ ಮಾಡಾಕತ್ತೀನಿ. ನೀವು ಬೇಕಾದ್ರೆ ಬಾಸುಮತಿ ರೈಸ್ನ ಯೂಸ್ ಮಾಡ್ಬೋದು, ಮಸೂರಿ ರೈಸನ್ನು ಅದನ್ನು ಯೂಸ್ ಮಾಡ್ಬೋದು. ಆದ್ರೆ ರೈಸ್ ಏನೈತಲ್ಲ ಉದುರು ಉದುರಾಗಿ ಮಾಡಿರಿ, ಮಿಜ್ಜೆಗೆ ರೈಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ಉದುರಿತ್ತಂದ್ರೆ ಈ ಫ್ರೈಡ್ ರೈಸ್ ಭಾಳ ಚಲೋ ಅನಿಸ್ತೈತಿ. ಈಗ ನೆಕ್ಸ್ಟ್ ನಾನು 1 ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡೆ. ಆಮೇಲೆ ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ. ನಿಮ್ಮ ಹತ್ರ ವಿನೆಗರ್ ಇತ್ತಂದ್ರೆ ವಿನಿಗರ್ನು ಹಾಕ್ಕೋಬೋದು. ಅರ್ಧ ಸ್ಪೂನಷ್ಟು ವಿನಿಗರ್ ಹಾಕೋರಿ, ಸಾಕಾಗ್ತೈತಿ. ನೆಕ್ಸ್ಟ್ ಫ್ರೆಶ್ ಇರುವಂಥ ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ ಹಾಕ್ಕೊಂಡು ಆಮೇಲೆ ಫ್ರೈ ಮಾಡಿಟ್ಕೊಂಡಿದ್ದು ಆಲೂಗಡ್ಡೆ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಮಿಕ್ಸ್ ಮಾಡುವಾಗ ಗ್ಯಾಸ್ ಆನ್ ಇರ್ಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೋರಿ ಗ್ಯಾಸ. ರೈಸ್ ಏನೈತಲ್ಲ ಫ್ರೈ ಮಾಡ್ಕೊಂತನ ಮಿಕ್ಸ್ ಮಾಡ್ಬೇಕ್ರಿ, ಅಂದ್ರೆ ಫ್ರೈಡ್ ರೈಸ್ ಚಲೋ ಟೇಸ್ಟ್ ಬರ್ತೈತಿ. ಇದೇನು ಒಗ್ಗರಣೆ ಇರ್ತೈತಲ್ಲ ರೈಸಿಗೆ ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ. ಸೊ ಗ್ಯಾಸ್ ಆನ್ ಇರಲಿ, ಆಫ್ ಮಾಡಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ನೋಡಿರಿ ಕರೆಕ್ಟಾಗಿ ಈ ರೈಸ್ ಮಿಕ್ಸ್ ಆಗೈತಿ ಒಗ್ಗರಣೆ ಜೊತೆ. ಒಮ್ಮೆ ಟೇಸ್ಟ್ ನೋಡಿರಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪದು ಬೇಕಂದ್ರೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಆಮೇಲೆ ಒಗ್ಗರಣೆ ಒಳಗೆ ಭಾಳಷ್ಟು ರೈಸ್ ಒಮ್ಮೆ ಹಾಕ್ಕೊಂಡು ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ಪೋರ್ಷನಷ್ಟು ರೈಸ್ ಹಾಕಿ ಮಿಕ್ಸ್ ಮಾಡಿರಿ. ನಿಮ್ಗೆ ಒಗ್ಗರಣೆ ಜಾಸ್ತಿ ಅನ್ನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ರೈಸ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಅದೇನು ಕರೆಕ್ಟಾಗಿ ಕಂಬೈನ್ ಆಗ್ತೈತೆ ರೀ. ಒಮ್ಮೆ ಭಾಳಷ್ಟು ರೈಸ್ ಹಾಕಿಬಿಟ್ರಿ ಅಂತಂದ್ರೆ ಒಗ್ಗರಣೆ ಕಡಿಮೆ ಅನಿಸ್ತೈತಿ, ಫ್ರೈಡ್ ರೈಸ್ ಸ್ವಲ್ಪ ಸಪ್ ಸಪ್ ಬರ್ತೈತಿ. ಈ ಫ್ರೈಡ್ ರೈಸ್ ಏನೈತಲ್ಲ ಬಾಯಿ ತುಂಬ ಉಪ್ಪು ಖಾರ ಇತ್ತಂದ್ರೆ ಚಲೋ ಟೇಸ್ಟ್ ಬರ್ತೈತೆ ರೀ. ಸೊ ನೋಡಿರಿ ನಾನು ಮಿಕ್ಸ್ ಮಾಡಿಕೊಂಡೆ ಕರೆಕ್ಟಾಗಿ ಒಗ್ಗರಣೆ ಸಾಲ್ತ್ರಿ. ನಾನು 2 ಬೌಲ್ನಷ್ಟು ರೈಸ್ ಹಾಕ್ಕೊಂಡಿದ್ದೆ. ಈ ಫ್ರೈಡ್ ರೈಸ್ ಮಾತ್ರ ಭಾರಿ ಮಸ್ತ್ ಟೇಸ್ಟ್ ಆಗೈತೆ ರೀ ಇದು. ನೀವು ಮಕ್ಕಳ ಲಂಚ್ ಬಾಕ್ಸ್ ಒಳಗೆ ಏನು ಹಾಕಬೇಕು ಅಂತ ಕನ್ಫ್ಯೂಷನ್ ಒಳಗಿದ್ರೆ ಈ ಥರ ಆಲೂ ಫ್ರೈಡ್ ರೈಸ್ ಒಮ್ಮೆ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನನಗೆ ನೀವು ಬೇರೆ ಯಾವುದಾದ್ರೂ ರೆಸಿಪಿನ ಸಜೆಸ್ಟ್ ಮಾಡೋದಿತ್ತಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ಬೋದು. ನಾನು ಆದಷ್ಟು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಚಾನಲ್ನ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮ್ಗೆ ಏನಾರು ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.